ಲ್ಲಿ ಮೊದಲನೇದಾಗಿ ಬೇಕಾಗಿರೋದೇ ಪೇಷನ್ಸು ಅದು ಆ್ಯಕ್ಟ್ರ್ ಹೋಗ್ಬೋದು ಅವಾಗ ನಾನು ಲವ್ ಮಾಡ್ತಾ ಇದ್ದೆ ಅವಾಗಲೇ ನನಗೆ ರವಿಯವರು ಮತ್ತು ಚೇತನ್ ಇಬ್ಬರು ಸಿಕ್ಕಿದ್ದು ನನಗೆ ಅವಾಗ ಇನ್ನೊಂದಷ್ಟು ಸಿನಿಮಾಗಳ್ದು ಅವ್ರದೊಂದಷ್ಟು ಪ್ಲಾನಿಂಗ್ ನಡೀತಾ ಇತ್ತು ಸೊ ಇದೇ ಥರ ಡಿಸ್ಕಷನ್ ಮಾಡ್ತಾ ಇರ್ತಿದ್ವಿ ಅಂದರೆ ಅವ್ರಿಗೂ ಏನೋ ವರ್ಕ್ ಆಗ್ತಿರ್ಲಿಲ್ಲ ಇನ್ನೊಂದೇನೋ ಮಾಡಬೇಕು ಅಂತ ಇದ್ದರು ಈ ಕಡೆ ವರ್ಕ್ ಅಂದರೆ ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ರು ಪ್ಲಸ್ ಈ ಕಡೆ ಸಿನಿಮಾ ಪ್ಯಾಷನ್ನು ಸೊ ಎರಡೂ ಇತ್ತು ಸೊ ನಾನು ಯಾವಾಗಲೂ ಹೇಳ್ತೀನಿ ಅಂದರೆ ಪ್ರತಿಯೊಬ್ಬರಿಗೂ ಸಿನಿಮಾ ಮಾಡಬೇಕು ಅಂದರೆ ಎರಡು ದೋಣಿ ದೋಣಿ ಮೇಲೆ ಕಾಲಿಡೋಕೆ ಹೋಗಬೇಡಿ ಬಟ್ ಅಂದರೆ ಲೈಫು ಒಂದು ಕಡೆ ಇಲ್ಲಪ್ಪ ನಮಗೆ ಸಂಬಳಬೇಕು ಒಂದು ಒಂದು ಕೆರಿಯರ್ ಅಂತ ನೋಡ್ಕೊಂಡು ಹೋಗ್ತಾಯಿರ್ತೀವಿ ಬಟ್ ನಾನು ಬಿಲೀವ್ ಮಾಡೋದು ಇದ್ರೂ ಅಷ್ಟೇ ಏನಾರು ಆಗಲಿ ಒಂದು ಕಡೆ ಬಂದ್ಬಿಡ್ಬೇಕು ಅದಾದಮೇಲೆ ನೋಡ್ಕೊಳ್ಳೋಣ ಏನಾಗುತ್ತೆ ಅಂತ ಸೊ ಇದು ನನಗೆ ನಮ್ಮ ತಂದೆ ಫಸ್ಟ್ ನಾನು ಎಮ್ ಬಿ ಎ ಮುಗಿದ ಮೇಲೆ ಹೇಳ್ತಾ ಇದ್ದರು ನಾನು ಸ್ಟ್ಯಾಂಡ್ ಡೈರೆಕ್ಟರ್ಗೆ ಕೆಲಸ ಮಾಡುವಾಗ ಸಿನಿಮಾಗೆ ಹೋಗ್ಬೇಕು ಅಂತ ನನ್ನ ನಂದೊಂದು ಆಸೆ ಅವರು ಒಂದು ಕೆಲಸ ಮಾಡೋ ಒಂದು ಕಂಪ್ನಿಲಿ ಕೆಲಸ ಸೇರ್ಕೊಂಡ್ಬಿಡು ಕೆಲಸ ಮಾಡ್ತಾ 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 ಇದನ್ನು ಟ್ರೈ ಮಾಡು ಅದು ನಾನು ಹೇಳಿದೆ ಇಲ್ಲ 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 ಮಾಡಿದ್ರು ಒಂದನ್ನು ನಾನು ನೀಟಾಗಿ ಫೋಕಸ್ ಮಾಡಿ ಮಾಡಿ ಮಾಡ್ತೀನಿ ಏನಾಗುತ್ತೋ ಅಲ್ಲಿ ನೋಡ್ಕೊಳ್ಳೋಣ ಅಂತ ಸೊ ಅದು ಆ ಡಿಸಿಷನ್ನು ಹೇಳೋದ್ರಲ್ಲ ಪೇಷನ್ಸ್ ಅಂತ ಕೇಳಿದ್ರಲ್ಲ ಸೊ ಅದೊಂದು ಹತ್ತು ವರ್ಷ ತಗೊಳುತ್ತೆ ಆ ಪೇಷನ್ಸು ಅದೊಂದು ಸ್ಟ್ರಗಲ್ಲು ಸೊ ಬಟ್ ಡೆಫಿನೆಟ್ಲಿ ಅದೊಂದು ರಿಸಲ್ಟ್ ಕೊಡುತ್ತೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಈಗ ರವಿ ಅವ್ರಿಗೆ ಎಂಟತ್ತು ವರ್ಷದ ಒಂದು ಎಫರ್ಟ್ಸು ಅಥವಾ ಒಂದು ಕನ್ಸುಗಳು ಈಗ ಬಂದಿದೆ ಸೊ ಒಳ್ಳೇದಾಗಲಿ ಒಂದು ನಾವು ಯಾವಾಗಲೂ ಕತೆ ಬರೆಯುವಾಗ ಒಂದು ಅನ್ಕೋತಾ ಇರ್ತೀವಿ ಅಂದರೆ ಏನು ಅಂದ್ಕೊಂಡ್ರು ಇದನ್ನು ಏನೋ ಬಂದಿದೆಯಲ್ಲ ಒಂದು ಸಿನಿಮಾಗಳು ನೀನು ಬಂದಿದೆಯಲ್ಲ ಅಥವಾ ಒಂದು ಮೂವತ್ತು ವರ್ಷದಿಂದ ಇದೇ ಕತೆ ಹೇಳ್ತಾ ಇದ್ದಾರೆ ಮತ್ತು ಅದನ್ನೇ ಹೇಳಬೇಕಾ ಸೊ ಆ ಥರದೊಂದಷ್ಟು ವಿಷಯಗಳು ಬರುತ್ತೆ ಬಟ್ ಇದೊಂದು ಕಾನ್ಸೆಪ್ಟು ಒಂದು ಡಾರ್ಕ್ ವೆಬ್ ಮೇಲೆ ಮಾಡಿರೋಂಥದ್ದು ಸೊ ಕಾನ್ಸೆಪ್ಟ್ ಇವ್ರು ಏನು ಅಂದ್ಕೊಂಡಿದ್ರೆ ಅದೇ ಒಂದು ಯೂನಿಕ್ ಆಗಿದೆ ಯಾರೂ ಅಷ್ಟೊಂದು ಟ್ರೈ ಮಾಡಿಲ್ಲಾರಂಥ ಒಂದು ಇದು ಸೊ ಯಾವಾಗಲೂ ಒಂದು ಹೊಸ ಪ್ರಯತ್ನಗಳಲ್ಲಿ ಒಂದು ಸಕ್ಸಸ್ ಜನ್ರಲಿ ಜಾಸ್ತಿ ಸಿಗುತ್ತೆ ಸೊ ಐ ಐ ಹೋಪ್ ಈ ಸಿನಿಮಾಗೆ ಒಳ್ಳೇದಾಗಲಿ ಆ್ಯಂಡ್ ಅವ್ರ ಎಫರ್ಟ್ಗೆ ಅವ್ರ ಕನಸಿಗೆ ಎಲ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಅಂದರು ಸೊ ನಾಲೆಜ್ ಇರೋರನ್ನ ಕರೆಸಿ ಏನೋ ಡಾರ್ಕ್ ಬಗ್ಗೆ ಬಗ್ಗೆ ಮಾತಾಡಬೇಕು ಅಂತ ನಂಗೆ ದೇವರನ್ನ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ ಸಿನಿಮಾ ನೋಡಿದ್ಮೇಲೆ ಒಂದು ಐಡಿಯಾ ಬರ್ಬೋದು ಸೊ ಅವ್ರು ಹೇಳ್ತಿದ್ದಾಗ ಓ ಹಿಂಗೆಲ್ಲ ಇದೆಯಾ ಹಂಗೆಲ್ಲ ಇದೆಯಾ ಅಂತ ಸರಿ ಮನೆ ಹೋಗಿ ಗೂಗಲ್ ಮಾಡೋಣ ಅಂದರೆ ಇವರು ಬೇರೆ ಸುಕ್ರತ ಅವ್ರು ಬೇರೆ ಇನ್ನೊಂದು ಗೂ ಅಲ್ಲೊಂದು ಬಿಸ್ಕೆಟ್ ಹಾಕಿದ್ರು ಹೋಗ್ಬಿಡಿ ನಿಮ್ದೆಲ್ಲ ಹ್ಯಾಕ್ ಆಗ್ಬಿಡುತ್ತೆ ಅಂತ ಸೊ ಯಾಕೆ ಹ್ಯಾಕ್ ಮಾಡ್ಕೊಳ್ಳೋದು ಸಿನಿಮಾ ಬಂದಮೇಲೆ ಸಿನಿಮಾನೇ ನೋಡೋಣ ಅಂತ ಸೊ ಇಡೀ ತಂಡಗೆ ಒಳ್ಳೇದಾಗಲಿ ಆ್ಯಂಡ್ ದಯಾಳ್ ಸರ್ಗೆ ಕಂಟಿನ್ಯೂಸ್ ಆಗಿ ಪ್ರೊಡಕ್ಷನ್ ಮಾಡ್ತಾನೆ ಇರ್ತಾರೆ ಆ್ಯಂಡ್ ತುಂಬ ಯುನೀಕ್ ಸಬ್ಜೆಕ್ಟ್ಸ್ಗಳು ಮತ್ತು ಯುನೀಕ್ ಕಾನ್ಸೆಪ್ಟ್ಗಳ ಮೇಲೆ ಜಾಸ್ತಿ ಅವರು ಕಣ್ಣು ಇಡ್ತಾರೆ ಅದೇನಪ್ಪ ಯುನೀಕ್ ಮೇಲೆ ತುಂಬ ಇಡ್ತಾರೆ ಕಣ್ಣು ಸರ್ ಆ್ಯಂಡ್ ಡೈರೆಕ್ಟರ್ಸ್ ಇಬ್ಬರಿಗೂ ಆ್ಯಂಡ್ ಆ್ಯಕ್ಟರ್ಸ್ ದೇವಯ್ಯ ಆ್ಯಂಡ್ ಸಾತ್ವಿಕ್ ಇಬ್ಬರಿಗೂ ಒಳ್ಳೇದಾಗಲಿ ಚ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು ಸೊ ಸಿನಿಮಾ ನೋಡಿದಾಗ ನಾನು ನಾನು ಕಾತ್ರದಿಂದ ಇದ್ದೀನಿ ಸೊ ಎಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಆ್ಯಂಡ್ ಸುಕೃತ ಅವ್ರದ್ದು ಜಟ್ಟ ಸಿನಿಮಾ ನಾನು ಕೆ ಆರ್ ಪೇಟಲ್ಲಿ ನೋಡಿದ್ದೆ ಶೂಟಿಂಗ್ ಮಾಡೋ ಟೈಮಲ್ಲಿ ಒಂದು ಟೂ ಅವರ್ಸ್ ಬ್ರೇಕ್ ತೊಗೊಂಡು ಬ ನನ್ನ ಶಾ ಸೀನಲ್ಲ ಹೋಗಿ ಆ ಸಿನಿಮಾ ನೋಡೋಣ ಅಂತ ಕೂತ್ಕೊಂಡು ನೋಡಿದ್ದೆ ಆ ಥಿಯೇಟ್ರಲ್ಲಿ ತುಂಬ ಚೆನ್ನಾಗಿತ್ತು ಸಿನಿಮಾ ಸೊ ಅದಾದಮೇಲೆ ಎಲ್ಲೋ ಹತ್ತು ವರ್ಷ ಹೋಗ್ಬಿಟ್ಟಿದ್ರು ಈಗ ಬಂದರೆ ಅಂತ ಹೇಳಿದ್ರು ಯಾಕೆ ಹೋದ್ರಿ ಅಂದರೆ ಗೊತ್ತಲ್ಲ ಇಂಡಸ್ಟ್ರಿ ಅಂದರು ಅದೇ ಪೇಷನ್ಸ್